Cholesterol, triglyceride, L D L, V L D L ಯಾವ ಸಮಸ್ಯೆಯನ್ನು ನಿಯಂತ್ರಣ ಮಾಡಲಿಕ್ಕಾಗಿ ನಾವು ಔಷಧಿ ತೆಗೆದುಕೊಳ್ತೇವೋ ಅದರಿಂದ ಸಾವಿರಾರು ಸೈಡ್ ಎಫೆಕ್ಟ್ಗಳಾಗೋದನ್ನ ನಾವು ಪ್ರಾಕ್ಟಿಕಲ್ ಆಗಿ ನೋಡ್ತಾ ಇದ್ದೇವೆ. ಈ ಒಂದು ಕೊಲೆಸ್ಟ್ರಾಲ್ ಆಗಿರ್ಬೋದು, triglyceride, L D L, V L D L, total cholesterol ಇವೆಲ್ಲವನ್ನು ಕೂಡ ಬ್ಯಾಲೆನ್ಸ್ ಇಡ್ತಕ್ಕಂಥ ಯೋಗ ಅಂತ ಹೇಳಿದ್ರೆ ಅದು ಸೂರ್ಯ ನಮಸ್ಕಾರ, ಸೂರ್ಯ ನಮಸ್ಕಾರ, ಸೂರ್ಯ ನಮಸ್ಕಾರ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ಆತ್ಮೀಯರೇ, ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ Cholesterol, triglyceride, L D L, V L D L ಇಂತಹ ಶರೀರದ ಒಳಗಿರ್ತಕ್ಕಂಥ ಕೆಟ್ಟ ಕೊಬ್ಬಿನ ಅಂಶವನ್ನ ಕರಗಿಸ್ತಕ್ಕಂಥ ಯೋಗ, ಪ್ರಾಣಾಯಾಮ, ಮನೆಮದ್ದುಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಈ ಸಮಸ್ಯೆಗೆ ಮೆಡಿಸನ್ ತಿಂದು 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 ಬಿ ಪಿ, ಶುಗರು ಇನ್ನೂ ಹೆಚ್ಚಾಗ್ತದೆ, ಕೊಲೆಸ್ಟ್ರಾಲ್ ಇನ್ನೂ ನಿಯಂತ್ರಣಕ್ಕೆ ಬರದೆ ಹಾಗೆ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಜೊತೆಗೆ ಈ ಮೆಡಿಸಿನ್ಗಳ ಸೈಡ್ ಎಫೆಕ್ಟಿಂದನೇ ಲಿವರ್ ಫೇಲ್ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ, ಬ್ರೈನ್ ಹೆಮ್ರೇಜ್ ಆಗುತ್ತೆ, ಇನ್ನಷ್ಟು ಕಾಂಪ್ಲಿಕೇಶನ್ಸ್ಗಳು, ಕಿಡ್ನಿ ಫೇಲ್ ಆಗೋದು ಇವೆಲ್ಲ ಆಗ್ತವೆ. ಯಾವ ಸಮಸ್ಯೆಯನ್ನು ನಿಯಂತ್ರಣ ಮಾಡಲಿಕ್ಕಾಗಿ ನಾವು ಔಷಧಿ ತೆಗೆದುಕೊಳ್ತೇವೋ ಅದರಿಂದ ಸಾವಿರಾರು ಸೈಡ್ ಎಫೆಕ್ಟ್ಗಳಾಗೋದನ್ನ ನಾವು ಪ್ರಾಕ್ಟಿಕಲ್ ಆಗಿ ನೋಡ್ತಾ ಇದ್ದೇವೆ. ಅದಕ್ಕಾಗಿ ಈ ಒಂದು ಕೊಲೆಸ್ಟ್ರಾಲ್ ಆಗಿರ್ಬೋದು, triglyceride, L D L, V L D L, total cholesterol ಇವೆಲ್ಲವನ್ನು ಕೂಡ ಬ್ಯಾಲೆನ್ಸ್ ಇಡ್ತಕ್ಕಂಥ ಯೋಗ ಅಂತ ಹೇಳಿದ್ರೆ ಅದು ಸೂರ್ಯ ನಮಸ್ಕಾರ. ಅದರ ಜೊತೆ ಜೊತೆಗೆ ಕೆಲವೊಂದಿಷ್ಟು ಪ್ರಾಣಾಯಾಮಗಳನ್ನು ಕೂಡ ತಿಳಿಸ್ಕೊಡ್ತೇವೆ. ಹಾಗಿದ್ರೆ ತಡ ಯಾಕೆ? ಈ ಸೂರ್ಯ ನಮಸ್ಕಾರದಿಂದ ಆಗುವ ಅದ್ಭುತ ಪ್ರಯೋಜನಗಳನ್ನ ಆ ಸೂರ್ಯ ನಮಸ್ಕಾರವನ್ನ ಮಾಡ್ತಾ ಮಾಡ್ತಾ ತಿಳ್ಕೊಳ್ಳೋಣ. ಅದರ ಜೊತೆಗೆ ಈ ಒಂದು cholesterol, triglyceride, L D L, V L D L ಇವು ಹೀಗಂದ್ರೆ ಏನು, ಇವ್ಯಾಕೆ ಹೆಚ್ಚಿಗೆ ಆಗ್ತವೆ ಅನ್ನೋ ವಿಚಾರಗಳನ್ನ ನಾವು ಹಂತ ಹಂತವಾಗಿ ತಿಳ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡೋಣ. ಈಗ ನೇರವಾಗಿ ನಿಂತ್ಕೊಳ್ಳಿ, ತಲೆ, ಕುತ್ತಿಗೆ, ಬೆನ್ನು ಹುರಿ ನೇರವಾಗಿರ್ಲಿ. ಈಗ ನಾವು ಮಾಡ್ತಾ ಇರ್ತಕ್ಕಂಥದ್ದು ಸೂರ್ಯ ನಮಸ್ಕಾರ. ನಮ್ಮ ಶರೀರದ ಫ್ಯಾಟ್ ಮೆಟಬಾಲಿಸಮ್ ಅಂತ ಒಂದು ವ್ಯವಸ್ಥೆ ಇರ್ತದೆ. ಆ ಫ್ಯಾಟ್ ಮೆಟಬಾಲಿಸಮ್ ವ್ಯವಸ್ಥೆಯನ್ನ ಕ್ರಿಯಾಶೀಲಗೊಳಿಸ್ತಕ್ಕಂಥ ಒಂದು ಅದ್ಭುತ ಪ್ರಕ್ರಿಯೆನೇ ಇದು ಸೂರ್ಯ ನಮಸ್ಕಾರ ಅಂತ ನಾವು ಕರಿಬೋದು.
ಯಾರ ಶರೀರದಲ್ಲಿ ಫ್ಯಾಟ್ ಮೆಟಬಾಲಿಸಮ್ ಕ್ರಿಯಾಶೀಲವಾಗಿರ್ತದೆ ಅಂಥವ್ರಿಗೆ ಇಂತಹ ಕೆಟ್ಟ ಕೊಬ್ಬಿನ ಅಂಶಗಳ ಸಮಸ್ಯೆಗಳು ಬರೋದೇ ಇಲ್ಲ. ಫ್ಯಾಟ್ ಮೆಟಬಾಲಿಸಮನ್ನು ಆಕ್ಟಿವೇಟ್ ಮಾಡ್ತಕ್ಕಂಥ ಸೂರ್ಯ ನಮಸ್ಕಾರ, ಇದನ್ನು ಪ್ರತಿ ದಿವಸ ಹನ್ನೆರಡು ರೌಂಡ್ ಯಾರು ಮಾಡ್ತಾರೆ ಅವರಿಗೆ ಒಂದು ತಿಂಗಳಲ್ಲಿನೇ ರಿಸಲ್ಟು ಕಾಣಿಸುತ್ತೆ. ನೇರವಾಗಿ ನಿಂತ್ಕೊಳ್ಳಿ, ತಲೆ ಕುತ್ತಿಗೆ ಬೆನ್ನುಹುರಿ ನೇರವಾಗಿರಲಿ. ಒಂದು ಉಸಿರನ್ನ ತೆಗೆದುಕೊಳ್ತಾ ಊರ್ಧ್ವ ಹಸ್ತ, ಎರಡು ಉಸಿರನ್ನ ಬಿಡ್ತಾ ಪಾದಹಸ್ತಾಸನ, ಮೂರು ಉಸಿರನ್ನ ತೆಗೆದುಕೊಳ್ತಾ ಎಡಗಾಲ್ ಹಿಂದೆ ಅಶ್ವ ಸಂಚಾಲನ, ನಾಲ್ಕು ಉಸಿರನ್ನ ಬಿಡ್ತಾ ಬಲಗಾಲ್ ಹಿಂದೆ ಅಧೋಮುಖ ಶ್ವಾನಾಸನ, ಐದು ಉಸಿರನ್ನ ಹೋಲ್ಡ್ ಮಾಡ್ತಾ ಮೊಣಕಾಲು ಎದೆ ಗದ್ದವನ್ನು ನೆಲಕ್ಕಚ್ಚಿ ಅಷ್ಟಾಂಗ ನಮಸ್ಕಾರ, ಆರು ಉಸಿರನ್ನ ತೆಗೆದುಕೊಳ್ತಾ ಎದೆಯನ್ನ ಮೇಲೆತ್ತಿ ಭುಜಂಗಾಸನ, ಏಳು ಉಸಿರನ್ನ ಬಿಡ್ತಾ ಹಣೆಯನ್ನು ನೆಲಕ್ಕಚ್ಚಿ ಶಶಾಂಕಾಸನ, ಎಂಟು ಉಸಿರನ್ನ ತೆಗೆದುಕೊಳ್ತಾ ಮತ್ತೆ ಮುಂದೆ ಬನ್ನಿ, ಎದೆ ಮೇಲೆತ್ತಿ ಭುಜಂಗಾಸನ, ಒಂಬತ್ತು ಉಸಿರನ್ನ ಬಿಡ್ತಾ ತಲೆಯನ್ನ ಕೆಳಗಡೆ ಬಾಗಿಸಿ ಕಾಲು ಕೈ ಮಡಚದೆ ತಲೆಯ ಒಂದು ನೆತ್ತಿಯ ಭಾಗವನ್ನ ನೆಲಕ್ಕೆ ಸ್ಪರ್ಶ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಕಾಲು ಕೈ ಮಡಚಿರಬಾರ್ದು. ಹತ್ತು ಯಾವ ಕಾಲು ಹಿಂದೆ ಹೋಗಿರುತ್ತೆ ಪುನಃ ಅದೇ ಕಾಲು ಮುಂದೆ ಅಶ್ವ ಸಂಚಾಲನ. ಕಟಿ ಪ್ರದೇಶ ಕೆಳಗಡೆ ಒತ್ತಿ. ಮತ್ತೆ ಹನ್ನೊಂದು ಉಸಿರನ್ನು ಬಿಡ್ತಾ ಪಾದಹಸ್ತಾಸನ. ಹನ್ನೆರಡು ಉಸಿರನ್ನು ತೆಗೆದುಕೊಳ್ತಾ ಊರ್ಧ್ವ ಹಸ್ತಾಸನ. ಸಮಸ್ಥಿತಿ. ಇದು ಎಡಭಾಗದಿಂದ ಪ್ರಾರಂಭ ಮಾಡಿ ಕೊನೆಗೆ ಎಡಭಾಗದಲ್ಲಿ ಎಡಗಾಲಿನಿಂದಲೇ ನಾವು ಮುಕ್ತ ಮಾಡಿದ್ವಿ. ಇದು ಅರ್ಧ ಆವೃತ್ತಿ ಆಯಿತು. ಇನ್ನು ಬಡ ಬಲಗಾಲಿನಿಂದ ಪ್ರಾರಂಭ ಮಾಡಿ ಬಲಗಾಲಿನಿಂದ ಮುಕ್ತಾಯ ಮಾಡಿದಾಗ ಎಡ ಮತ್ತು ಬಲಗಾಲು ಅಂದರೆ ಎರಡು ಬಾರಿ ಮಾಡಿದಾಗ ಅದು ಒಂದು ರೌಂಡ್ ಆಗುತ್ತೆ. ಅದನ್ನು ಈಗ ಇನ್ನೊಂದು ಒಂದು ಆವೃತ್ತಿಯನ್ನು ಮಾಡೋಣ. ನಿಧಾನವಾಗಿ ಉಸಿರು ತೆಗೆದುಕೊಳ್ಳಿ, ಊರ್ಧ್ವಹಸ್ತ, ಉಸಿರು ಬಿಡಿ, ಪಾದಹಸ್ತ, ಮತ್ತೆ ಉಸಿರು ತೆಗೆದುಕೊಳ್ಳಿ, ಬಲಗಾಲ್ ಹಿಂದೆ ಅಶ್ವ ಸಂಚಾಲನ. ಮತ್ತೆ ಉಸಿರು ಬಿಡ್ತಾ ಅಧೋಮುಖ ಶ್ವಾನಾಸನ. ಮತ್ತೆ ಉಸಿರನ್ನ ಹೋಲ್ಡ್ ಮಾಡಿ ಹೊರಗಡೆನೆ ಅಷ್ಟಾಂಗ ನಮಸ್ಕಾರ. ಮತ್ತೆ ಉಸಿರು ತೆಗೆದುಕೊಳ್ಳಿ, ಭುಜಂಗಾಸನ. ಹಾಗೆ ಉಸಿರು ಬಿಡಿ, ಶಶಾಂಕಾಸನ. ಪುನಃ ಉಸಿರು ತೆಗೆದುಕೊಳ್ಳಿ, ಭುಜಂಗಾಸನ. ಮತ್ತೆ ಉಸಿರು ಬಿಡಿ, ಅಧೋಮುಖ ಶ್ವಾನಾಸನ. ಮತ್ತೆ ಉಸಿರು ತೆಗೆದುಕೊಳ್ಳಿ, ಅಶ್ವಸಂಚಾಲನ. ಮತ್ತೆ ಉಸಿರು ಬಿಡಿ, ಪಾದಹಸ್ತ. ಉಸಿರು ತೆಗೆದುಕೊಳ್ಳಿ, ಊರ್ಧ್ವಹಸ್ತ. ಸಮಸ್ಥಿತಿ. ಇದನ್ನ ಸೂರ್ಯ ನಮಸ್ಕಾರ ಅಂತ ಹೇಳ್ತಾರೆ. ಈ ಸೂರ್ಯ ನಮಸ್ಕಾರವನ್ನ ಯಾರು ಮಾಡ್ತಾರೆ ಅವ್ರ ಜೀವನದಲ್ಲಿ ಕೊಬ್ಬು, ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡು ಇಂಥವು ಯಾವ ಸಮಸ್ಯೆಗಳು ಬರೋದಿಲ್ಲ, ಸಾಧ್ಯನೇ ಇಲ್ಲ. ಅತಿ ಹೆಚ್ಚು ನಮ್ಮ ಶರೀರದಲ್ಲಿರ್ತಕ್ಕಂಥ ಅನಧಿಕೃತ ಆ ಕ್ಯಾಲೋರಿಗಳನ್ನ, ಕೊಬ್ಬಿನ ಅಂಶವನ್ನ, ಹೆಚ್ಚಿಗೆ ಸಂಗ್ರಹಣೆ ಆಗಿರ್ತಕ್ಕಂಥ ಕೆಟ್ಟ ಗ್ಲೈಕೋಜನ್ ಅಂಶಗಳನ್ನ ಸಂಪೂರ್ಣವಾಗಿ ಇದು ಕರಗಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತದೆ. ನಮ್ಮ ಶರೀರದಲ್ಲಿ ನೂರ ಎಂಟು ಬಗೆಯ ಫ್ಯಾಟ್ ಮೆಟಬಾಲಿಕ್ ಪ್ರೊಸೀಜರು ನಡೀತಾ ಇರ್ತದೆ. ಬರೀ ನಾವು ತಿಂದಿರೋ ಆಹಾರ, ಕೂತ್ಕೊಳ್ಳಿ ನಿಧಾನವಾಗಿ, ಇದನ್ನ ಹನ್ನೆರಡು ರೌಂಡ್ ಮಾಡ್ಬೇಕು. ಈಗ ನಾನು ಒಂದು ರೌಂಡ್ ಮಾಡಿ ತೋರಿಸಿದೆ ನಿಮಗೆ. ಹನ್ನೆರಡು ರೌಂಡ್ ಮಾಡಿದ ಮೇಲೆ ಮತ್ತೆ ಕೆಲವೊಂದಿಷ್ಟು ಆಸನಗಳನ್ನು ಕೂಡ ಅಭ್ಯಾಸ ಮಾಡ್ಬೋದು. ಈ ಹನ್ನೆರಡು ರೌಂಡ್ ಪ್ರತಿನಿತ್ಯ ಮಾಡೋದ್ರಿಂದ ನಾ ಏನು ಹೇಳ್ತಾ ಇದ್ದೆ, ಈ ಫ್ಯಾಟ್ ಮೆಟಬಾಲಿಸಮ್ ಸೆಲ್ಯುಲಾರ್ ಲೆವೆಲಲ್ಲಿ ಕ್ರಿಯಾಶೀಲವಾಗುತ್ತೆ. ಅದು ಯಾವಾಗ ಕ್ರಿಯಾಶೀಲವಾಗುತ್ತೆ ಆವಾಗ ಮನುಷ್ಯ ಆರೋಗ್ಯ, ನೆಮ್ಮದಿ, ಆನಂದ, ಉಲ್ಲಾಸದಿಂದ ಬದುಕ್ತಾನೆ. ಯಾಕಂದ್ರೆ ಅಲ್ಲಿ ಅಗ್ನಿತತ್ವ ಜಾಗೃತವಾದಾಗ ಮನುಷ್ಯನ ಶರೀರದಲ್ಲಿ ಅದ್ಭುತವಾಗಿರ್ತಕ್ಕಂಥ ಒಂದು ಕ್ರಿಯಾಶಕ್ತಿ ಜಾಗೃತವಾಗುತ್ತೆ. ಇಲ್ಲಾಂದ್ರೆ ನಮ್ಮಲ್ಲಿ ಕ್ರಿಯಾಶಕ್ತಿ ಜಾಗೃತವಾಗಿಲ್ಲದೆ ಇದ್ದಾಗ ನಮ್ಮ ಮೂಡು ತುಂಬಾ ಡಲ್ ಆಗಿರ್ತದೆ. ಆಮೇಲೆ ಡಿಪ್ರೆಷನ್ಗೆ ಹೋಗ್ತೇವೆ. ಡಿಪ್ರೆಷನ್ ಹೋದವ್ರಿಗೆ ಜಾಸ್ತಿ ಇಂತಹ ಸಮಸ್ಯೆಗಳು ಹೆಚ್ಚಾಗೋದು. ಅದಕ್ಕಾಗಿ ನೀವು ಇದನ್ನ ಜಾಸ್ತಿ ಆಗಿದೆ ಇಲ್ಲವೋ ಅಂತ ಹೇಳಿ ಕಂಡುಹಿಡಿಲಿಕ್ಕಾಗಿ ಏನು ಟೆಸ್ಟ್ ಮಾಡಿಸ್ತೀರಿ? ಲಿಪಿಡ್ ಪ್ರೊಫೈಲ್ ಅಂತಕ್ಕಂಥ ಒಂದು ಟೆಸ್ಟ್ ಮಾಡಿಸ್ತೀರಿ ಬ್ಲಡ್ ಟೆಸ್ಟಲ್ಲಿ. ಹಾಗೆ ಒಂದು ತಿಂಗಳು ಮೊದಲು ನಿಮ್ಮ ಲಿಪಿಡ್ ಪ್ರೊಫೈಲ್ನ ಚೆಕ್ ಮಾಡ್ಕೊಳ್ಳಿ. ಒಂದು ತಿಂಗಳಾದ್ಮೇಲೆ ಮತ್ತೆ ಪುನಃ ನಿಮ್ಮ ಲಿಪಿಡ್ ಪ್ರೊಫೈಲ್ ಚೆಕ್ ಮಾಡಿಕೊಂಡ್ರೆ ಟೋಟಲ್ ಕೊಲೆಸ್ಟ್ರಾಲ್ ಇನ್ನೂರಕ್ಕಿಂತ ಕಡಿಮೆ ಬಂದಿರ್ತದೆ. ಹೆಚ್ ಡಿ ಎಲ್ ಅಂತಿರ್ತದೆ, ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡೋದು, L D L V L D L ಕಡಿಮೆ ಮಾಡೋದು, ಟ್ರೈಗ್ಲಿಸರೈಡ್ನ ಕಡಿಮೆ ಮಾಡೋದು ಎಷ್ಟು ಮುಖ್ಯನೋ ಹೆಚ್ ಡಿ ಎಲ್ ಅನ್ನ ಇನ್ಕ್ರೀಸ್ ಮಾಡೋದು ಅಷ್ಟೇ ಮುಖ್ಯ. ಭಾಳ ಜನರಿಗೆ cholesterol, triglyceride, L D L, V L D L ಹೆಚ್ಚಾಗಿ ಹೃದಯಾಘಾತ ಎಷ್ಟು ಸಂಭವಿಸ್ತಾ ಇದೆಯಲ್ಲ, ಅದಕ್ಕಿಂತ ಹೆಚ್ಚಿಗೆ ಗುಡ್ ಕೊಲೆಸ್ಟ್ರಾಲ್ ಕಡಿಮೆ ಆಗೋದ್ರಿಂದ ಹೃದಯಾಘಾತಗಳು ಹೆಚ್ಚು ಸಂಭವಿಸ್ತಾ ಇದೆ. ಅದಕ್ಕೆ ಈ ಯೋಗಾಸನಗಳನ್ನು ಅಭ್ಯಾಸ ಮಾಡೋದ್ರಿಂದ ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡೋದ್ರ ಜೊತೆ ಜೊತೆಗೆ ಒಳ್ಳೆಯ ಕೊಲೆಸ್ಟ್ರಾಲ್ ಹೆಚ್ಚಿಗೆ ಮಾಡ್ಕೋಬೋದು. ಹಾಗೆ ಈಗ ಮುಂದಿನ ಆಸನ ಪಶ್ಚಿಮೋತ್ತನಾಸನ. ನಿಧಾನವಾಗಿ ಕಾಲಿಡ್ಕೊಂಡು ನಿಧಾನ ನಿಮ್ಮ ಹಣೆಯನ್ನ ಮೊಣಕಾಲಿಗೆ ತಾಗಿಸುವ ಪ್ರಯತ್ನ ಮಾಡಿ. ಇದಕ್ಕೆ ಪಶ್ಚಿಮೋತ್ತನಾಸನ ಅಂತ ಕರೀತಾರೆ. ಹೀಗೆ ನಿಮ್ಗೆ ಹಿಡ್ಕೊಳ್ಳಿಕ್ಕೆ ಆಗದೆ ಇದ್ರೆ ಕಾಲನ್ನ ಸ್ವಲ್ಪ ಹೀಗೆ ಮಡಚಿ ಬೆರಳನ್ನು ಹಿಡ್ಕೊಂಡು ಹಿಂಗೆ ನಿಧಾನವಾಗಿ ಸೀದಾ ಮಾಡ್ಬೇಕು. ಅಥವಾ ಕಾಲಿನ ಅಡಿಗೆ ಕೈಯನ್ನ ಈ ರೀತಿ ಹಾಕಿ ಈ ರೀತಿ ಗಟ್ಟಿಯಾಗಿ ಮೊಣಕೈಗಳನ್ನ ಹಿಡ್ಕೊಂಡು ಕಾಲನ್ನು ಸೀದಾ ಮಾಡಿದಾಗ ಬಾಗುತ್ತೆ. ಇದು ಈ ಪಶ್ಚಿಮೋತ್ತನಾಸನ ಮಾಡ್ಲಿಕ್ಕೆ ಇರತಕ್ಕಂಥ ಕೆಲವೊಂದಿಷ್ಟು ಟ್ರಿಕ್ಸ್ಗಳು. ಹೀಗೆ ಇಲ್ಲಿ ಬಾಗಿ ಒಂದು ಹತ್ತು ಸೆಕೆಂಡ್, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹೀಗೆ ಹತ್ತು ಸೆಕೆಂಡ್ ಹೋಲ್ಡ್ ಮಾಡೋದು. ಇದನ್ನ ಎಷ್ಟೊತ್ತು ಮಾಡಬೇಕು? ಕನಿಷ್ಠ ಪಕ್ಷ ಐದು ನಿಮಿಷ ಮಾಡಬೇಕು. ಹೊಟ್ಟೆ ಬೊಜ್ಜು ಮಂಜಿನಂತೆ ಕರಗ್ತದೆ. ಅದರ ಜೊತೆಗೆ ಕೊಲೆಸ್ಟ್ರಾಲ್ ಸಮಸ್ಯೆ ಶಾಶ್ವತವಾಗಿ ನಿವಾರಣೆ ಆಗುತ್ತೆ. ಇನ್ನು ಇದಾದ್ಮೇಲೆ ಬಲಗಾಲ್ ಮಡಚಿ ಬಲಗೈ ಹಿಂದಿಟ್ಕೊಳ್ಳಿ, ಎಡಗೈನ ಈ ರೀತಿ ತಿರುಗಿಸಿ ವಕ್ರಾಸನ ಅಂತ ಹೇಳ್ತಾರೆ. ಮುಖ್ಯವಾಗಿ ಈ ಫ್ಯಾಟ್ ಮೆಟಬಲಿಸಮ್ ಕ್ರಿಯಾಶೀಲವಾಗ್ಬೇಕಂದ್ರೆ ನಮ್ಮ ಗಟ್ ಬ್ಯಾಕ್ಟೀರಿಯಾಗಳು ಕ್ರಿಯಾಶೀಲವಾಗಿ ಕೆಲಸ ಮಾಡಬೇಕು. ನಾವು ಆಹಾರ ತಿಂತೇವೆ ಹೊರತು ಪ್ರೋಟೀನು, ವಿಟಮಿನ್ನು, ಮಿನರಲ್ಸು, ಫೈಬರು ಇದನ್ನು ತಿನ್ನಲ್ಲ. ಆ ಕರುಳಿನಲ್ಲಿ ಆಹಾರ ಆ ಪೋಷಕ ಸತ್ವವಾಗಿ ಕನ್ವರ್ಟ್ ಆಗ್ಬೇಕು. ಅದಕ್ಕೆ ಪ್ರೋಬಯೋಟಿಕ್ಸ್ ಮತ್ತು ಪ್ರೀಬಯೋಟಿಕ್ಸ್ ಪ್ರೀಬಯೋಟಿಕ್ಸ್ ಅಂತ ಇರ್ತವೆ. ಆ ಪ್ರೋಬಯೋಟಿಕ್ ಮತ್ತು ಪ್ರೀಬಯೋಟಿಕ್ ಅನ್ನ ನಾವು ಕ್ರಿಯಾಶೀಲವಾಗಿ ಇಟ್ಕೊಳ್ಳಿಕ್ಕಾಗಿ ಇಂತಹ ಆಸನಗಳು ಬಹಳ ಮುಖ್ಯ. ಈ ಆಸನಗಳನ್ನ ಮಾಡಿದಾಗ ಅವೆಲ್ಲವುಗಳು ಕ್ರಿಯಾಶೀಲವಾಗಿರ್ತವೆ. ಅವೆಲ್ಲ ಕ್ರಿಯಾಶೀಲವಾಗಿದ್ದಾಗ ನಮ್ಮಲ್ಲಿ ಕೊಬ್ಬು, ಕೊಲೆಸ್ಟ್ರಾಲ್ ಇಂತಹ ಕೆಟ್ಟ ಅಂಶಗಳು ಸಂಗ್ರಹಣೆ ಆಗೋದಿಲ್ಲ. ಯಾಕಂದ್ರೆ ತಿಂದ ಆಹಾರವೆಲ್ಲ ರಸರಕ್ತ ಮಾಂಸ ಮೇದ ಅಸ್ಥಿಮಜ್ಜೆ ಶುಕ್ರ ಈ ರೀತಿ ಸಪ್ತಧಾತುವಾಗಿ ಪರಿವರ್ತನೆ ಆಗುತ್ತೆ. ಹಾಗೆ ಪರಿವರ್ತನೆ ಆದಾಗ ಸಂಪೂರ್ಣವಾಗಿ ನಮ್ಮ ಆ ಒಂದಿಷ್ಟು ಕೆಟ್ಟ ಅಂಶಗಳೇನಿರ್ತಾವಲ್ಲ ಅವೆಲ್ಲ ತಾನೇ ಕರಗ್ತವೆ. ಆ ಕಸದಿಂದ ರಸ ಆಗುತ್ತೆ. ಇನ್ನ ಇದಾದ ಮೇಲೆ ವಜ್ರಾಸನದಲ್ಲಿ ಕೂತ್ಕೊಳ್ಳಿ, ಕೈಲಿ ಆದಿ ಮುದ್ರೆ ಮಾಡ್ಕೊಳ್ಳಿ, ಹೊಟ್ಟೆ ಮೇಲೆ ಇಟ್ಕೊಂಡು ನಿಧಾನವಾಗಿ ಮುಂದೆ ಬಾಗಿ. ಇದನ್ನ ಮಂಡೂಕಾಸನ ಅಂತ ಕರೀತಾರೆ. ಇದು ಕೂಡ ಈ ಕೆಟ್ಟ ಕೊಲೆಸ್ಟ್ರಾಲ್ ಕರಗಿಸ್ಲಿಕ್ಕೆ ಸಂಜೀವಿನಿ ತರ ಕೆಲಸ ಮಾಡುತ್ತೆ. ಕೆಳಗಡೆ ಬಾಗಿ ಒಂದು ಹತ್ತು ಹದಿನೈದು ಸೆಕೆಂಡ್ ಹೋಲ್ಡ್ ಮಾಡಬೇಕು, ಪುನಃ ನಿಧಾನ ವಾಪಸ್ ಬರಬೇಕು. ಈ ಆಸನವನ್ನು ಕೂಡ ಒಂದು ಐದು ನಿಮಿಷ ನಿರಂತರವಾಗಿ ಅಭ್ಯಾಸ ಮಾಡಬೇಕು.
ಇನ್ನಿದಾದ್ಮೇಲೆ ಮುಂದಿನ ಆಸನ ಅದು ಪವನ ಮುಕ್ತಾಸನ. ಹೀಗೆ ಬೆನ್ನ ಮೇಲೆ ಮಲ್ಕೊಳ್ಳಿ, ಕೈಗಳನ್ನ ಮೇಲಿರಿಸಿ ನಿಧಾನವಾಗಿ ಉಸಿರು ಬಿಡ್ತಾ ಬಲಗಾಲ್ ಮಡಚಿ ಅದಕ್ಕೆ ಹಣೆಯನ್ನು ಈ ರೀತಿ ಸ್ಪರ್ಶ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಮತ್ತೆ ವಾಪಸ್ ಎಡಗಾಲು, ವಾಪಸ್ ಬಲಗಾಲು, ವಾಪಸ್ ಎಡಗಾಲು, ವಾಪಸ್ ಬಲಗಾಲು, ವಾಪಸ್. ಹೀಗೆ ನಿರಂತರವಾಗಿ ಒಂದು ಇಪ್ಪತ್ತು ಬಾರಿ ಮಾಡಬೇಕು. ಆಮೇಲೆ ಸ್ವಲ್ಪ ರೆಸ್ಟ್ ಮಾಡಬೇಕು. ಎರಡು ಕಾಲಿಂದ ನಾವು ಒಟ್ಟಿಗೆ ಮಾಡೋದಾದರೆ ಒಂದೊಂದು ಕಾಲಿಂದ ಇಪ್ಪತ್ತು ರೌಂಡ್ ಮಾಡಿದ ಮೇಲೆ ಎರಡು ಕಾಲಿಂದ ಮತ್ತೆ ಒಂದು ಇಪ್ಪತ್ತು ಸರಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಹೀಗೆ ಒಂದು, ಎರಡು, ಹೀಗೆ ಉಸಿರು ಬಿಡ್ತಾ ಮುಂದೆ, ಉಸಿರು ತೆಗೆದುಕೊಳ್ತಾ ಹಿಂದೆ, ಹೀಗೊಂದು ಇಪ್ಪತ್ತು ಬಾರಿ ಅಭ್ಯಾಸ ಮಾಡಬೇಕು. ಯಾರಿಗೆ ಹೊಟ್ಟೆ ಬೊಜ್ಜು ಇರ್ತದೆ ಆ ಹೊಟ್ಟೆ ಬೊಜ್ಜು ಮಂಜಿನಂತೆ ಕರಗ್ತದೆ. ಎಷ್ಟೇ ಔಷಧಿ ತೆಗೆದುಕೊಂಡ್ರು ಕರಗದೇ ಇರತಕ್ಕಂಥ ಹೊಟ್ಟೆ ಬೊಜ್ಜು ಈ ಆಸನ ಮಾಡಿ ನೋಡಿ, ಒಂದು ತಿಂಗಳಲ್ಲಿ ಒಂದು ಅರ್ಧ ಇಂಚ್ ಮುಕ್ಕಾಲು ಇಂಚಾರು ಕರಗಿರುತ್ತದೆ. ಹೀಗೆ ಮಾಡ್ತಾ ಹೋಗಿ ಲಿವರ್ನಲ್ಲಿರ್ತಕ್ಕಂಥ ಎಲ್ಲ ಆ ಒಂದು ಫ್ಯಾಟ್ ಮೆಟಬಲಿಗೆ ಸಂಬಂಧಪಟ್ಟಿರ್ತಕ್ಕಂಥ ಆಸಿಡ್ಗಳನ್ನು ಇದು ಕ್ರಿಯಾಶೀಲಗೊಳಿಸುತ್ತೆ, ಬ್ಯಾಲೆನ್ಸ್ಗೊಳಿಸುತ್ತೆ. ಹಾಗೂ ನಮ್ಮ ಕರುಳಿನ ಎಲ್ಲ ಒಂದು ಡೈಜೆಸ್ಟಿವ್ ಎಂಜೈಮ್ಸ್ಗಳಾಗಿರ್ಬೋದು, ಗಟ್ ಬ್ಯಾಕ್ಟೀರಿಯಾಗಳಾಗಿರ್ಬೋದು, ಇವೆಲ್ಲವುಗಳನ್ನು ಕೂಡ ಆಕ್ಟಿವೇಟ್ ಮಾಡ್ತಕ್ಕಂಥ ಒಂದು ಆಸನ ಇದು. ಇದು ಪವನ ಮುಕ್ತಾಸನ. ಇದನ್ನ ಒಂದು ಹದಿನೈದು ನಿಮಿಷ ಮಾಡಬೇಕು. ಎರಡು ಕಾಲಿಂದ ಒಂದು ಇಪ್ಪತ್ತು ಬಾರಿ ಮಾಡಿದ ಮೇಲೆ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಒಂದು ಕಾಲಿಂದ ಮಾಡಿದ್ಮೇಲೆ ಎರಡು ಕಾಲಿಂದ ಒಂದು ಇಪ್ಪತ್ತು ಬಾರಿ ಮಾಡಬೇಕು. ಹೀಗೆ ಒಂದೊಂದು ಕಾಲಿಂದ ಮಾಡೋದು, ಮತ್ತು ಅದಾದ್ಮೇಲೆ ಎರಡು ಕಾಲಿಂದ ಮಾಡೋದು. ಹೀಗೆ ಮಾಡಿದ್ಮೇಲೆ ಒಂದು ಇಪ್ಪತ್ತು ಇಪ್ಪತ್ತು ರೌಂಡು ಮಾಡಿದಾಗ ಒಂದು ಸ್ವಲ್ಪ ಒಂದು ಹತ್ತು ಸೆಕೆಂಡು ಇಪ್ಪತ್ತು ಸೆಕೆಂಡು ರೆಸ್ಟ್ ಮಾಡಿ ಪುನಃ ಮತ್ತೆ ಒಂದೊಂದು ಕಾಲಿಂದ ಅಭ್ಯಾಸ, ಆಮೇಲೆ ಎರಡು ಕಾಲಿಂದ ಅಭ್ಯಾಸ, ಇದನ್ನು ಮುಂದುವರಿಸ್ಬೇಕು. ಹೀಗೆ ಮಾಡ್ತಾ ಹೋಗಿ ನೋಡಿ ಎಷ್ಟು ಅದ್ಭುತವಾಗಿ ನಿಮ್ಮ ಕೊಲೆಸ್ಟ್ರಾಲ್ ಕರಗುತ್ತೆ ಅಂತೇಳಿ. ಕೊನೆಗೆ ಈ ಆಸನಗಳು ಮುಗಿದ ಮೇಲೆ ಮತ್ತೊಂದು ಆಸನ ಮಾಡೋದು ಮಕರ ಆಸನ. ಇದು ನಮ್ಮ ಹೊಟ್ಟೆಯ ಎಲ್ಲ ಅವಯವಗಳನ್ನು ಕೂಡ ಕ್ರಿಯಾಶೀಲಗೊಳಿಸ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಹೀಗೆ ಇದನ್ನೊಂದು ಐದು ನಿಮಿಷ ಮಾಡಿ. ಇವಿಷ್ಟು ಆಸನ. ಸೂರ್ಯ ನಮಸ್ಕಾರ ಹದಿನೈದು ನಿಮಿಷ, ಆಮೇಲೆ ಪಶ್ಚಿಮೋತ್ತನಾಸನ ಐದು ನಿಮಿಷ, ವಕ್ರಾಸನ ಐದು ನಿಮಿಷ, ಮಂಡೂಕಾಸನ ಐದು ನಿಮಿಷ, ಪವನಮುಕ್ತಾಸನ ಹದಿನೈದು ನಿಮಿಷ, ಆಮೇಲೆ ಕೊನೆಗೆ ಮಾಡಿರ್ತಕ್ಕಂಥ ಮಕರಾಸನ ಐದು ನಿಮಿಷ. ಇದಿಷ್ಟು ಸರಿಯಾಗಿ ನೀವು ಮಾಡಿದ್ದೆ ಆದರೆ ನಿಮ್ಮ ಕೊಬ್ಬು, ಕೊಲೆಸ್ಟ್ರಾಲು ನಿಮ್ಮ ಜೀವನದಲ್ಲಿ ನಿಮಗೆ ಸಮಸ್ಯೆ ಕೊಡೋದಿಲ್ಲ. ಇದು ನೂರಕ್ಕೆ ನೂರರಷ್ಟು ಸತ್ಯ ಇದು. ಹಾಗೆ ಇದಾದ ಮೇಲೆ ನೆಕ್ಸ್ಟು ಭಸ್ತ್ರಿಕಾ ಪ್ರಾಣಾಯಾಮವನ್ನು ಮಾಡಬೇಕು. ಮೂಗಿನ ಹೊಳ್ಳೆಯಲ್ಲಿ ಯಾವ ಕಡೆ ಹೆಚ್ಚು ಬರ್ತದೆ ಆ ಕಡೆ ಮೂಗನ್ನು ಮುಚ್ಚಿ, ಯಾವ ಕಡೆ ಕಡಿಮೆ ಬರ್ತದೆ ಆ ಮೂಗಿನ ಹೊಳ್ಳೆಯನ್ನು ತೆರೆದು ಮೊದಲು ಒಂದು ಕಡೆ ಭಸ್ತ್ರಿಕಾ ಮಾಡಬೇಕು. ಹೀಗೆ ಇಪ್ಪತ್ತೊಂದು ಬಾರಿ, ಆಮೇಲೆ ಎರಡು ಕಡೆಯಿಂದ ಹೀಗೆ ಇಪ್ಪತ್ತೊಂದು ಬಾರಿ ಮಾಡಿದ್ಮೇಲೆ ಉಸಿರು ತಗೊಂಡು ಉಸಿರನ್ನ ಒಳಗಡೆ ನಿಲ್ಲಿಸಿ ಶರೀರವನ್ನು ಬಿಗಿ ಮಾಡಬೇಕು. ಆಮೇಲೆ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಉಸಿರು ಹೋಲ್ಡ್ ಮಾಡಿದ್ಮೇಲೆ ಉಸಿರು ಬಿಡ್ತಾ ಶರೀರ ಸಡಿಲಿಸ್ಬೇಕು. ಹೀಗೆ ಇದು ಭಸ್ತ್ರಿಕಾ ಪ್ರಾಣಾಯಾಮ. ಇದನ್ನ ಮೊದಲು ಒಂದು ಕೈಯಿಂದ ಒಂದು ಇಪ್ಪತ್ತೊಂದು ಬಾರಿ ಒಂದು ರೌಂಡ್ ಮಾಡಿ, ಆಮೇಲೆ ಎರಡು ಕೈಯಿಂದ ಇಪ್ಪತ್ತೊಂದರಂತೆ ಮೂರು ರೌಂಡ್ ಮಾಡಬೇಕು. ಅಂದರೆ ಒಂದು ಬಾರಿ ಅಂದರೆ ಒಂದು ಸಲ ಉಸಿರು ತಗೊಂಡು ಬಿಟ್ಟಾಗ ಅದು ಒಂದು ಕೌಂಟ್ ಆಯ್ತು. ಹೀಗೆ ಇಪ್ಪತ್ತೊಂದು ಕೌಂಟ್ ಮಾಡಿ ಒಂದು ಸ್ವಲ್ಪ ರೆಸ್ಟ್ ಮಾಡಬೇಕು, ಅದು ಒಂದು ರೌಂಡ್ ಆಯ್ತು. ಮತ್ತೆ ಇಪ್ಪತ್ತೊಂದು ಕೌಂಟ್ ಮಾಡಿ, ಮತ್ತೆ ಇಪ್ಪತ್ತೊಂದು ಕೌಂಟ್ ಮಾಡಿ ಮೂರು ಬಾರಿ ಮಾಡಿದ್ರೆ ಆ ತ್ರೀ ತ್ರೀ ರೌಂಡ್ಸ್ ಆಯ್ತು. ಅದನ್ನು ಮಾಡಬೇಕು. ಒಂದು ಐದು ನಿಮಿಷ ಟೈಮ್ ಆಗುತ್ತೆ ಇದಕ್ಕೆ. ಇನ್ನು ಇದಾದ ಮೇಲೆ ಅಪಾನ ಮುದ್ರೆ, ಮಧ್ಯದ ಬೆರಳು, ಉಂಗುರ ಬೆರಳು, ಹೆಬ್ಬೆರಳನ್ನ ಈ ರೀತಿ ಸೇರಿಸ್ಕೊಂಡು ನೇರ ಕೂತ್ಕೊಂಡು ಕಪಾಲಭಾತಿ. ಇದಂತೂ ನೇರವಾಗಿನೇ ನಮ್ಮ ಲಿವರು, ಆಮೇಲೆ ದೊಡ್ಡ ಕರಳು, ಸಣ್ಣ ಕರಳಿನ ಮೇಲೆ ಪ್ರಭಾವ ಬೀರ್ತದೆ. ಎಷ್ಟು ಅತಿ ಅದ್ಭುತವಾಗಿ ಕೊಲೆಸ್ಟ್ರಾಲ್ ಕಮ್ಮಿ ಆಗುತ್ತಂದ್ರೆ, ಕೆಲವರಿಗಂತೂ ಒಂದು ವಾರದಲ್ಲೇ ಕೊಲೆಸ್ಟ್ರಾಲ್ಗೆ ತೆಗೆದುಕೊಳ್ಳೋ ಮಾತ್ರೆಗಳನ್ನ ಬಿಡಬೇಕಾಗುತ್ತೆ. ಎಷ್ಟೋ ಜನ ಬ್ಲಡ್ ತಿನ್ನೋ ತೆಗೆದುಕೊಳ್ತಾರೆ, ಅದನ್ನು ಬಿಡಬೇಕಾಗುತ್ತೆ. ಯಾಕಂದ್ರೆ it action directly on our abdominal organs ಅಂತ ಹೇಳ್ಬೋದು. ನಮ್ಮ ಹೊಟ್ಟೆಯ ಅಂಗಾಂಗಗಳ ಕ್ರಿಯಾಶಕ್ತಿಯ ಕೊರತೆಯಿಂದನೇ ಕೊಲೆಸ್ಟ್ರಾಲ್ ಹೆಚ್ಚಿಗೆ ಆಗಿರುತ್ತೆ. ಕೊಲೆಸ್ಟ್ರಾಲ್ ಉತ್ಪತ್ತಿ ಆಗೋದೆಲ್ಲಿ? ಈ ಹೊಟ್ಟೆಯಲ್ಲೇನೆ. ಅದಕ್ಕೆ ನೋಡಿ, ಇಲ್ಲಿ ವೀಕ್ ಇರ್ತವೆ ಆರ್ಗನ್ಸ್ಗಳು, ಅದನ್ನ ಬಡದು ಎಬ್ಬಿಸ್ತದೆ ಕಪಾಲಭಾತಿ. ಉಸಿರು ಬಿಟ್ಟಾಗ ಹೀಗೆ ಹೊಟ್ಟೆ ಒಳಗೆ ಹೋಗುತ್ತೆ. ಉಸಿರು ಒಳಗೆ ತಗೊಳ್ಳೋದಲ್ಲ, ಉಸಿರು ಹೊರಗೆ ಬಿಡೋದು. ಇದು ಕಪಾಲಭಾತಿ. ಇದನ್ನ ಒಂದು ಹತ್ತರಿಂದ ಹದಿನೈದು ನಿಮಿಷ ಮಾಡ್ಬೇಕು. ಅಪಾನ ಮುದ್ರೆಯಲ್ಲಿ ಐದು ನಿಮಿಷ ಮಾಡಿ, ಒಂದು ಮೂರ್ನಾಲ್ಕು ನಿಮಿಷ ಸೂರ್ಯ ಮುದ್ರೆಯಲ್ಲಿ ಮಾಡಿ. ಇದನ್ನು ಹೆಚ್ಚಿಗೆ ಮಾಡಬೇಡಿ, ಇದರಿಂದ ತುಂಬ ಉಷ್ಣ ಆಗುತ್ತೆ. ಆಮೇಲೆ ಕೊನೆಗೆ ಹೃದಯ ಮುದ್ರೆ, ತೋರ್ಬೆರಳು, ಉಂಗುರು ಬೆರಳು, ಹೆಬ್ಬೆರಳನ್ನ ಈ ರೀತಿ ತೋರ್ಬೆರಳನ್ನು ಮೊದಲು ಮಡಚಿ ಉಂಗುರು ಬೆರಳು ಮತ್ತು ಮಧ್ಯದ ಬೆರಳನ್ನು ಹೆಬ್ಬೆರಳಿಗೆ ಈ ರೀತಿ ಸ್ಪರ್ಶ ಮಾಡಿದ್ರೆ ಹೃದಯ ಮುದ್ರೆ. ಕೊಲೆಸ್ಟ್ರಾಲ್ ಸಮಸ್ಯೆ, ಟ್ರೈಗ್ಲಿಸರೈಡ್ ಸಮಸ್ಯೆ, ಎಲ್ ಡಿ ಎಲ್ ಸಮಸ್ಯೆ ಇದ್ದಾಗ ಅದು ಕಾರೋನರಿ ಆರ್ಟರೀಸಲ್ಲಿ ಹೋಗಿ ಬ್ಲಾಕೇಜಸ್ ಅನ್ನ ಮಾಡಿ ಹಾರ್ಟ್ ಅಟ್ಯಾಕಿಗೆ ಕಾರಣ ಆಗುತ್ತೆ. ಅದಕ್ಕಾಗಿ ಹೃದಯ ಮುದ್ರೆ ಮಾಡೋದ್ರಿಂದ ಅವೆಲ್ಲ ಸರಿ ಆಗ್ತವೆ. ಸೂರ್ಯ ಮುದ್ರೆ ಮಾಡೋದ್ರಿಂದ ಶರೀರದಲ್ಲಿ ಎಲ್ಲೇ ಕೊಬ್ಬು ಸಂಗ್ರಹಣೆ ಆದರೂ ಕೂಡ ಇಸ್ಕೆಮಿಕ್ ಬ್ಲಾಕೇಜ್ ಅಂತ ಕರೀತಾರಲ್ಲ, ಅವೆಲ್ಲ ಗುಣ ಆಗ್ತವೆ. ಹೀಗೆ ಕಪಾಲಭಾತಿ ವೈಜ್ಞಾನಿಕವಾಗಿ ನಮ್ಮ ಶರೀರದ ಒಳಗಿರ್ತಕ್ಕಂಥ ಈ ಒಂದು ಕೊಬ್ಬನ್ನು ಕರಗಿಸ್ತಕ್ಕಂಥ ಅತಿ ಅದ್ಭುತವಾಗಿರ್ತಕ್ಕಂಥ ವಿಧಾನ. ಇನ್ನು ಇದಾದ ಮೇಲೆ ಅನುಲೋಮ ವಿಲೋಮ ಪ್ರಾಣಾಯಾಮ. ದೀರ್ಘವಾಗಿ ಉಸಿರು ತೆಗೆದುಕೊಂಡ್ಬಿಟ್ಟು ಎರಡನೇ ಬಾರಿ ದೀರ್ಘವಾಗಿ ಉಸಿರು ತೆಗೆದುಕೊಂಡಾಗ ನಿಧಾನ ಬಿಡಬೇಕು. ಮೂರನೇ ಬಾರಿ ತೆಗೆದುಕೊಂಡು ಬಲಭಾಗದ ನಾಸಿಕಾಗ್ರವನ್ನು ಮುಚ್ಚಿ ಎಡಭಾಗದಿಂದ ಶ್ವಾಸವನ್ನು ಬಿಡಬೇಕು. ಪುನಃ ಎಡಭಾಗದಿಂದ ತೆಗೆದುಕೊಳ್ಬೇಕು, ಬಲಭಾಗದಿಂದ ಬಿಡಬೇಕು. ಮತ್ತೆ ಪುನಃ ಬಲಗಡೆ ತೆಗೆದುಕೊಳ್ಳಿ, ಎಡಗಡೆ ಬಿಡಿ. ಈಗ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ, ಈ ರೀತಿ ಅಭ್ಯಾಸ ಮಾಡಿ. ಇನ್ನು ಇದಾದ ಮೇಲೆ ಮತ್ತೊಂದು ಏನಂತ ಹೇಳಿದ್ರೆ ಉಜ್ಜಾಯಿ ಪ್ರಾಣಾಯಾಮ. ಗಂಟ್ಲಲ್ಲಿ ಬಿಗಿ ಮಾಡಿ ಉಸಿರು ತೆಗೆದುಕೊಳ್ಳಿ, ಉಸಿರು ಹೋಲ್ಡ್ ಮಾಡಿ ಎದೆಯನ್ನ ಗದ್ದಕ್ಕೆ ತಾಗಿಸಿ ಮತ್ತೆ ಕತ್ತು ಮೇಲೆತ್ತಿ ಎಡಗಡೆಯಿಂದ ಉಸಿರನ್ನ ಬಿಡಬೇಕು. ಉಜ್ಜಾಯಿ. ಇದರಿಂದ ನಮ್ಮ ಕಂಠ ಕೇಂದ್ರದ ಎಲ್ಲ ವ್ಯತ್ಯಾಸಗಳು ಕಮ್ಮಿ ಆಗ್ತವೆ. ಬಹಳ ಜನರಿಗೆ ಕೊಲೆಸ್ಟ್ರಾಲ್ ಹೆಚ್ಚಿಗೆ ಆಗ್ಲಿಕ್ಕೆ ಥೈರಾಯ್ಡ್ ಮುಖ್ಯ ಕಾರಣ, ಥೈರಾಯ್ಡ್ಗೆ ತೆಗೆದುಕೊಳ್ಳುವ ಮೆಡಿಸಿನ್ಗಳು ಮುಖ್ಯ ಕಾರಣ. ಈ ಉಜ್ಜಾಯಿ ಪ್ರಾಣಾಯಾಮ ಮಾಡಿದ್ರೆ ಎರಡು ಮೂರು ತಿಂಗಳಲ್ಲಿ ಥೈರಾಯ್ಡ್ ಕಂಪ್ಲೀಟ್ ಕ್ಯೂರ್ ಆಗೋದು ಸತ್ಯ. ಇನ್ನು ಇದಾದ್ಮೇಲೆ ಕಿವಿ ಮುಚ್ಚಿ ಕಣ್ಣು ಮುಚ್ಚಿ ಉಸಿರು ತಗೊಳ್ಳಿ.
ಹೀಗೆ ಒಂದು ಐದು ನಿಮಿಷ ಭ್ರಾಮರಿ ಮಾಡಿ. ಇವಿಷ್ಟು ಪ್ರಾಣಾಯಾಮಗಳನ್ನು ನೀವು ಮಾಡಿದರೆ ನಿಮ್ಮ ಕೊಲೆಸ್ಟ್ರಾಲ್ ಸಮಸ್ಯೆ ಜೀವನದಲ್ಲಿ ಬರಲ್ಲ. ಇದನ್ನು ಯಾರಾದರೂ ಹೇಳಿದರೆ ಅವರಿಗೆ ಬಿಸ್ನೆಸ್ ಆಗಲ್ಲ. ಜಗತ್ತು ಹೇಗಿದೆ ಅಂದರೆ ಯಾರು ಸತ್ರು ಪರವಾಗಿಲ್ಲ, ನಮಗೆ ಬಿಸ್ನೆಸ್ಸು ದುಡ್ಡು ಬೇಕು ಅನ್ನೋ ಲೆಕ್ಕದಲ್ಲಿದೆ. ಔಷಧಿಗಳ ವ್ಯಾಪಾರ, ಔಷಧಿಗಳ ಬಿಸ್ನೆಸ್ಸು ಎಷ್ಟರ ಮಟ್ಟಿಗೆ ಬೆಳೆದಿದೆ ಅಂದರೆ ಬ್ಯಾನ್ ಆಗಿರೋ ಔಷಧಿಗಳು ಕೂಡ ನಮ್ಮ ದೇಶದಲ್ಲಿ ಸೇಲ್ ಆಗ್ತಾ ಇದ್ದಾವೆ. ಇವನ್ ಪಾಕಿಸ್ತಾನದಲ್ಲಿ ಬ್ಯಾನ್ ಆಗಿರೋ ಔಷಧಿಗಳು ಕೂಡ ನಮ್ಮ ದೇಶದಲ್ಲಿ ಸೇಲ್ ಆಗ್ತಾ ಇದಾವೆ ಅಂದರೆ ಎಂಥ ದುರಾದೃಷ್ಟಕರವಾಗಿರ್ತಕ್ಕಂಥ ಸಂಗತಿ ನಮ್ಮದು ಅಂತ ಹೇಳಿ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಈಗ ನಮಗೆ ಕಣ್ಣು ತೆರೀಲಿಕ್ಕೆ, ಎಚ್ಚರ ಆಗಲಿಕ್ಕೆ ಕೊನೆ ಅವಕಾಶ. ಇವಾಗಲೂ ನಾಟಕ ಮಾಡಿದ್ರೆ ಕಣ್ಣು ತೆರೆಯೋ ಅವಕಾಶ, ಎಚ್ಚರ ಆಗೋ ಅವಕಾಶ ನಮಗೆ ಸಿಗೋದಿಲ್ಲ. ಅರವತ್ತು ವರ್ಷ ಎಪ್ಪತ್ತು ವರ್ಷಕ್ಕೆ ಸಾಯ್ತಾ ಇದ್ದೀವಿ. ಹೀಗೆ ಮುಂದುವರೆದ್ರೆ ಮೂವತ್ತು ನಲವತ್ತು ವರ್ಷಕ್ಕೆ ನಮ್ಮ ಮುಂದಿನ ಜನ್ರೇಷನ್ನು ಸಾವನ್ನಪ್ಪುವ ಪರಿಸ್ಥಿತಿ ಬಂದೇ ಬರ್ತದೆ. ಅದಕ್ಕಾಗಿ ಮುಂದಿನ ಪೀಳಿಗೆಗೆ ನಾವು ಯೋಗ, ಆಯುರ್ವೇದ ಪದ್ಧತಿಯನ್ನ ಕೊಡದೇ ಇದ್ದರೆ ಭಾಳ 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 ದೊಡ್ಡ ಮೋಸ ಆಗುತ್ತೆ. ಹಿಂದೆ ಈ ದೇಶ ಇಂಗ್ಲೀಷರಿಗೆ ಗುಲಾಮಾಗಿತ್ತು, ಈಗ ಇಂಗ್ಲೀಷ್ ಔಷಧಿಗಳಿಗೆ ಗುಲಾಮಾಗಿದೆ. ಅದಕ್ಕಾಗಿ ಆತ್ಮೀಯರೇ, ಬದಲಾವಣೆ ಆಗೋಣ, ಆರೋಗ್ಯ ನೆಮ್ಮದಿಯಿಂದ ಬದುಕೋಣ. ಆ ನಿಟ್ಟಿನಲ್ಲಿ ಎಷ್ಟೇ ಹೇಳಿದರೂ ಕೂಡ ಸಮಾಜಕ್ಕೆ ತಿಳ್ಕೊಳ್ಳೋ ಶಕ್ತಿ ಇಲ್ಲ, ಬಹಳ ಕಷ್ಟ ಇದೆ ಅಂಥೇಳಿ ನಾವು ಒಂದು ವಿಚಾರ ಮಾಡಿದ್ದೇವೆ. ನಮ್ಮಲ್ಲಿ ಐದು ದಿನದ ಆರೋಗ್ಯ ಶಿಬಿರವನ್ನು ನಡೆಸಿಕೊಡ್ತೇವೆ. ನಾವೇ ಖುದ್ದಾಗಿ ಆ ಶಿಬಿರದಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತೇವೆ, ನಾವೇ ಭಾಗವಹಿಸ್ತೇವೆ ಅಲ್ಲಿ, ನಾವೇ ನೇರವಾಗಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೇವೆ. ಐದು ದಿವಸ ನೀವು ಬಂದು ನೋಡಿ. ಭಾಳ ಜನ ಐದೇ ದಿವಸದಲ್ಲಿ ಬಿ ಪಿ, ಶುಗರ್, ಥೈರಾಯ್ಡ್ಗೆ ಏನು ಮೆಡಿಸಿನ್ ತಗೋತಿರ್ತಾರೆ ಕೊಲೆಸ್ಟ್ರಾಲ್ಗೆ, ಐದು ದಿವಸದಲ್ಲಿ ಅವ್ರು ಬಿಡ್ಲ ಬಿಡೋ ಪರಿಸ್ಥಿತಿ ಬರುತ್ತೆ ಕೆಲವರಿಗೆ. ಯಾಕೆ ಅಂದರೆ ಅಂಥ ಆಹಾರ ಪದ್ಧತಿ, ಜೀವನ ಪದ್ಧತಿಯನ್ನು ನಾವು ರೂಢಿ ಮಾಡಿಸ್ತೇವೆ ಅಲ್ಲಿ. ಅದನ್ನು ಜೀವನ ಪರ್ಯಂತ ನೀವು ರೂಢಿ ಮಾಡಿಕೊಂಡ್ರೆ ಆಸ್ಪತ್ರೆಗಳಿಗೆ, ಔಷಧಿಗಳಿಗೆ ಅಲಿದಾಡುವ ಪ್ರಶ್ನೆ ಬರೋದಿಲ್ಲ. ಅದಕ್ಕೆ ಕುಟುಂಬ ಸಮೇತರಾಗಿ ಆ ಶಿಬಿರದಲ್ಲಿ ಭಾಗವಹಿಸಿ ನಿಮ್ಮ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಬೋದು. ಆತ್ಮೀಯರೇ, ನಾನು ಕೂಡ ಔಷಧಿಗಳನ್ನು ಪ್ರಚಾರ ಪ್ರಸಾರ ಮಾಡಿ ಆ ಔಷಧಿಗಳಿಂದ ತುಂಬ ದುಡ್ಡು ಗಳಿಸಿ, ಆ ಎಷ್ಟು ಬೇಕಾದಷ್ಟು ದುಡ್ಡು ಗಳಿಸ್ಬೋದು, ಕೋಟ್ಯಾಧೀಶ್ವರ ಆಗ್ಬೋದು. ಆದರೆ ಅದನ್ನು ತಗೊಂಡು ಏನು ಮಾಡೋದು? ಬರಂಗಿದ್ರೆ ಸತ್ಯಶುದ್ಧವಾದ ಮಾರ್ಗದಲ್ಲಿ ಬರಲಿ. ಈಗ ಯಾವುದೇ ಒಂದು ವ್ಯವಸ್ಥೆಯನ್ನು ನೋಡಿ ನೀವು, ಎಷ್ಟು ಸ್ವಾರ್ಥ ಇದೆ ಅಂದರೆ ಬಹಳ ಸ್ವಾರ್ಥ ಇದೆ. ಅದಕ್ಕಾಗಿ ನಮ್ಮ ಜೀವನಕ್ಕೆ ನಾವೇ ಆಧಾರ, ನಮ್ಮ ಜೀವನಕ್ಕೆ ನಾವೇ ಶಿಲ್ಪಿಗಳು. ನಾವು ಬದಲಾಗಲೇಬೇಕಾಗಿರೋ ಪರಿಸ್ಥಿತಿ ಇದೆ. ಮತ್ತು ಕೆಲವೊಂದಿಷ್ಟು ಮನೆ ಮದ್ದುಗಳನ್ನು ನಿಮಗೆ ತಿಳಿಸ್ತೇನೆ. ಏನಂದರೆ, ಬಿಲ್ಪತ್ರೆ ಕಷಾಯವನ್ನು ಕುಡಿದ್ರೆ ಎಲ್ಲ ಲಿಪಿಡ್ ಪ್ರೊಫೈಲಲ್ಲಿರುವ ಎಲ್ಲ ಅಸಮತೋಲನಗಳು ಸಮತೋಲನಕ್ಕೆ ಬರ್ತವೆ. L D L, V L D L, triglyceride, cholesterol ಎಲ್ಲ ಸಮತೋಲನಕ್ಕೆ ಬರ್ತವೆ. ಆಮೇಲೆ ಹೇಗೆ ಬಿಲ್ಪತ್ರೆ ಕಷಾಯ ಮಾಡಿದ್ರೆ, ಒಂದು ಮುಷ್ಟಿ ಬಿಲ್ಪತ್ರೆಯನ್ನು ಎರಡು ಲೋಟ ನೀರಿನಲ್ಲಿ ಕುದಿಸಿ ಅರ್ಧ ಲೋಟ ಕೆಡಿಸಿ ಸಾ ರಾತ್ರಿ ಮಲಗೋ ಸಂದರ್ಭದಲ್ಲಿ ಕುಡಿಯೋದು. ಮತ್ತು ಬೆಳಿಗ್ಗೆ ಏನು ಮಾಡ್ಬೇಕಂದ್ರೆ, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡಿಬೇಕು ಒಂದು ತಿಂಗಳು. ಇನ್ನು ಮತ್ತೊಂದು ತಿಂಗಳು ಗರಿಕೆಯ ಜ್ಯೂಸನ್ನು ಕುಡಿಬೇಕು. ಮತ್ತು ಮೂರನೇ ತಿಂಗಳು ಅಮೃತ ಬಳ್ಳಿಯ ಒಂದು ಎಲೆಯನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು. ಹೀಗೆ ಈ ಜ್ಯೂಸ್ಗಳು ಅಮೃತ ಬಳ್ಳಿ, ಗರಿಕೆ, ಇದನ್ನು ನೆಲ್ಲಿಕಾಯಿ, ಇದರ ಜ್ಯೂಸ್ಗಳನ್ನು ಒಂದೊಂದು ತಿಂಗಳು ಒಂದೊಂದು ತಿಂಗಳು ಕುಡೀರಿ, ಮೂರು ತಿಂಗಳು ಕುಡೀರಿ. ರಾತ್ರಿ ಕಾಯಮ್ಮಾಗಿ ಬಿಲ್ಪತ್ರೆ ಎಲೆಯ ಕಷಾಯವನ್ನು ಕುಡೀರಿ. ಅದರಲ್ಲಿ ಬೇಕಾದ್ರೆ ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಮತ್ತು ಒಂದು ನಾಲ್ಕು ಚಿಟಿಕೆಯಷ್ಟು ಕಾಳು ಮೆಣಸಿನ ಪುಡಿಯನ್ನು ಹಾಕೊಳ್ಳಿ. ಇದಿಷ್ಟು ಮಾಡಿ ನಿಮ್ಮ ಕೊಲೆಸ್ಟ್ರಾಲ್ ಇದ್ದರೆ ಕೇಳಿ. ಹಾಗೆ ಆಹಾರದಲ್ಲಿ ಪ್ರತಿಶತ ಎಪ್ಪತ್ತರಷ್ಟು ಸೊಪ್ಪು ತರಕಾರಿಗಳಿಂದ ಕೂಡಿದ ಪಲ್ಯ, ಸಾಂಬಾರನ್ನು, ಸಲಾಡ್ಗಳನ್ನು ಉಪಯೋಗ ಮಾಡಿ. ಮೂವತ್ತು ಪ್ರತಿಶತ ರೊಟ್ಟಿ, ಅನ್ನ, ಪಲ್ಯ ಇದನ್ನು ಸೇವನೆ ಮಾಡೋದನ್ನು ಕಲೀರಿ. ಅದಕ್ಕಾಗಿ ಆತ್ಮೀಯರೇ, ಈ ಒಂದು ಜೀವನದಲ್ಲಿ ಆಹಾರವೇ ಔಷಧಿಯಾಗಿ ನಾವು ಸೇವನೆ ಮಾಡಬೇಕು. ತುಪ್ಪ ತಿನ್ನೋದ್ರಿಂದ ಕೊಲೆಸ್ಟ್ರಾಲ್ ಆಗೋದಿಲ್ಲ, ನಂಬಕ್ಕೆ ಹೋಗಬೇಡಿ. ನಾಟಿ ಹಸುವಿನ ತುಪ್ಪ ತಿಂದರೆ ಗುಡ್ ಕೊಲೆಸ್ಟ್ರಾಲ್ ಇನ್ಕ್ರೀಸ್ ಆಗುತ್ತೆ. ಮತ್ತು ಅಗಸೆ ಬೀಜ ಒಂದು ಮೂರು ನಾಲ್ಕು ಚಮಚ ಅಗಸೆ ಬೀಜವನ್ನು ಬೆಳಗ್ಗೆ ಎದ್ದು ಒಂದು ಅರ್ಧ ಲೋಟ ಮೊಸರಿಗೆ ಹಾಕ್ಕೊಂಡು ಅಥವಾ ಮಜ್ಜಿಗೆ ಹಾಕ್ಕೊಂಡು ಕುಡಿದ್ರು ಕೂಡ ಫ್ಯಾಟ್ ಮೆಟಬಲಿಸಮ್ ಇಂಪ್ರೂವ್ಮೆಂಟ್ ಆಗುತ್ತೆ. ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡೋದು ಎಷ್ಟು ಮುಖ್ಯನೋ ಗುಡ್ ಕೊಲೆಸ್ಟ್ರಾಲ್ ಹೆಚ್ಚಿಗೆ ಮಾಡೋದು ಕೂಡ ಅಷ್ಟೇ ಮುಖ್ಯ ಆಗಿರ್ತದೆ. ಇದಾಗಿತ್ತು cholesterol, triglyceride, L D L ಅನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥ ಆಹಾರ ಪದ್ಧತಿ, ಜೀವನ ಕ್ರಮ ಹಾಗೂ ಯೋಗ ಎಲ್ಲವನ್ನು ಒಂದೇ ವಿಡಿಯೋದಲ್ಲಿ ಹೇಳಿದ್ವಿ. ಇದರ ಪ್ರಯೋಜನವನ್ನು ತಾವು ಪಡ್ಕೊಳ್ಳಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಹೆಚ್ಚಾಗಲಿಕ್ಕೆ ಮುಖ್ಯ ಕಾರಣ ರಾತ್ರಿ ತಡವಾಗಿ ಮಲಗೋದು, ಬೆಳಗ್ಗೆ ತಡವಾಗಿ ಏಳೋದು. ರಾತ್ರಿ ಎಂಟು ಒಂಬತ್ತು ಗಂಟೆ ಒಳಗಡೆ ಮಲಗಿ ಬೆಳಗ್ಗೆ ನಾಲ್ಕೈದು ಗಂಟೆ ಒಳಗೆ ಏಳಬೇಕು. ಆಮೇಲೆ ಬೀಡಿ, ಸಿಗರೇಟ್, ಗುಟ್ಕಾ, ತಂಬಾಕು, ಸರಾಯಿ ಇಂಥವೆಲ್ಲ ದುಶ್ಚಟಗಳನ್ನು ಬಿಡಬೇಕು. ಚಹಾ, ಕಾಫಿ ಅನ್ನುವ ಕೆಟ್ಟ ಪೇಯಗಳನ್ನು ಬಿಡಬೇಕು. ಕೋಲ್ಡ್ ಡ್ರಿಂಕ್ಸ್ಗಳನ್ನು ಬಿಡಬೇಕು. ಕುಡಿಯೋದಾದ್ರೆ ಏನು ಕುಡಿಬೇಕು? ಕಬ್ಬಿನ ರಸ, ಎಳೆನೀರು, ಹಣ್ಣಿನ ರಸ, ತರಕಾರಿಯ ರಸ, ಸೊಪ್ಪುಗಳ ರಸ, ಹೀಗೆ ಇವುಗಳನ್ನು ಕುಡಿಯೋಣ. ದೇಶವೂ ಉದ್ಧಾರ ಆಗುತ್ತೆ, ನಾವು ಉದ್ಧಾರ ಆಗ್ತೇವೆ. ಬಾಹ್ಯವಾಗಿ ಈ ವಿದೇಶದಿಂದ ಬಂದಿರತಕ್ಕಂಥ, ವಿದೇಶನ ಆಗಲಿ ಸ್ವದೇಶನಾಗಲಿ, ಏನು ಕೋಲ್ಡ್ ಡ್ರಿಂಕ್ಸ್ ಅಂತ ಮಾಡ್ತಾರೆ, ಅದರಲ್ಲಿ ಕಾರ್ಪೋಟಕ ವಿಷ ಇರ್ತದೆ, ಭಯಾನಕ ಕೆಮಿಕಲ್ಗಳಿರ್ತವೆ, ಪ್ರಿಸರ್ವೇಟಿವ್ಗಳಿರ್ತವೆ. ಅದನ್ನು ಕುಡಿದ್ರೆ ನಿಮ್ಮ ಲಿವರ್ ಫಂಕ್ಷನ್ ಹಾಳಾಗಿ ನಿಮ್ಮ ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ ಯಾವತ್ತೂ ಕಮ್ಮಿ ಆಗಲ್ಲ. ಬೇಕರಿ ಪದಾರ್ಥಗಳನ್ನ ದಯವಿಟ್ಟು ಬಿಡಲೇಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಳ್ತಾ, ಆದ್ಮೇಲೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ ಅಂತಕ್ಕಂಥ ಒಂದು ವಿನಮ್ರಪೂರ್ಣವಾಗಿರ್ತಕ್ಕಂಥ ವಿನಂತಿಯನ್ನು ಮತ್ತೊಮ್ಮೆ ಮಾಡ್ಕೊಳ್ತಾ, ನಮ್ಮ ಆಶ್ರಮದಲ್ಲಿ ಆ ಶಿಬಿರ ನಡೀತಾ ಇದೆ ಐದು ದಿನದ್ದು. ಅದಕ್ಕೆ ತಾವೆಲ್ಲ ಕುಟುಂಬ ಸಮೇತರಾಗಿ ಭಾಗವಹಿಸಿ ಆರೋಗ್ಯ ನೆಮ್ಮದಿಯಿಂದ ಬದುಕಬಹುದು. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.